ನನ್ನ ಹೆಸರು ನಾಸಿರಾ ಸರ್. ನಾನು ಮುಸ್ಲಿಮು ಹಿಂದೂ ಅಂತ ಯಾವುದು ನೋಡಲ್ಲ ಸರ್. ನನ್ಗೇನ್ ಕಷ್ಟ ಪರಿಹಾರ ಆಗುತ್ತೆ ಅಂದ್ರೆ ನಾವ್ ಎಲ್ಲಿ ಹೋಗಕ್ಕೂ ನಾವ್ ಎಲ್ಲ ದೇವ್ರು ಒಂದೇ ಸರ್, ನಾವೇ ಎಲ್ಲ ಮಾಡ್ಕೊಂಡಿರೋದು ಅಂತ ಅನ್ಸುತ್ತೆ.
ನೀನು ಬಿಡು ಮತಗಳ ಜಗಳ, ಇದೇ ಕೆಲಸವು ಬಹಳ.
ನಮ್ಗೊಂದು ನಂಬಿಕೆ ಸರ್, ನಾನು ಬಂದಿದ್ದೀನಿ ದೇವಿನ ನಂಬ್ಕೊಂಡು, ನನಗೊಂದು ಒಳ್ಳೇದಾಗಿ ನಾನು ಚೆನ್ನಾಗಾದ್ರೆ ಸಾಕು. ಅಮಾವಾಸ್ಯೆ ಹುಣ್ಣಿಮೆ ಬಂತಂದ್ರೆ ಜಗಳ ಮಾಡ್ತಾ ಇದ್ದೆ, ಅಳೋದು ಮನೆಯಲ್ಲಿ, ನಮ್ಮ ಮನೆಯವ್ರನ್ನ ಕಂಡ್ರೆ ಆಗಲ್ಲ, ಏನೇನೋ ಒಂಥರ ಮನೆ ಬಿಟ್ಟು ಹೋಗೋದು, ಏನೇನೋ ಸಾಯೋ ಥರ ಆಗೋದು, ಆ ಥರ ಎಲ್ಲ ಮಾಡ್ತಾ ಇದ್ದೆ. ಇಲ್ಲಿ ಬಂದ್ಬಿಟ್ಟು ಒಂಥರ ಮನ್ಸಿಗೆ ಸ್ವಲ್ಪ ತೃಪ್ತಿ ಅನಿಸ್ತಾ ಇದೆ ಸರ್. ಸಲ ಬಂದೆ, ತೀರ್ಥ ಸ್ನಾನ ಮಾಡಿದ್ರೆ ಎಲ್ಲ ಸ್ವಲ್ಪ ಪರವಾಗಿಲ್ಲ ಸರ್. ಇದು ಹಳ್ಳಿ ಎಲೆಯಲ್ಲಿ ಬರ್ದ್ಬಿಟ್ಟು ನಿಮ್ಗೆ ಏನಿದೆ ನಿಮ್ ಕಷ್ಟ, ನಿಮ್ಗೇನ್ ಕೋರಿಕೆ ಇದೆ ಅದನ್ನ ಬರ್ದ್ಬಿಟ್ಟು ಹಾಕಿ ಅಂತ ಹೇಳಿ ಹೋಮ ಹಾಕಿದ್ರೆ ಎಲ್ಲ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಾರೆ. ನನ್ಗಂದ್ರೆ ಹುಷಾರಿತ್ತಿಲ್ಲ, ಸ್ವಲ್ಪ ಅದು ಇಂಪ್ರೂವ್ ಆಗ್ತಾ ಇದೆ ಅಂತ ಅನ್ಕೊಂತೀನಿ. ತಾಯಿಗೂ ಹೇಳಿದೀನಿ, ನನ್ನ ತಾಯಿ ಅದೇ ಅಂದ್ರು, ಯಾರೋ ಅವ್ರಿಗೆ ಇದೇ ತರ ವಿಡಿಯೋ ನೋಡ್ಬಿಟ್ಟು ಹೇಳಿದ್ರಂತೆ, ಇದು ಅಕ್ಕ ನಾಸಿರ್ ಅಕ್ಕ ಅಲ್ವಾ ಅಂತ ಹೇಳಿದ್ರು. ಹೌದು ನನ್ ಮಗ್ಳೆ, ಯಾರಿಗೂ ಹೇಳ್ಬೇಡಮ್ಮ ಅಂತ ಹೇಳಿದ್ರು. ಈ ತರ ಹೇಳಿದ್ರೆ ಇದಾಗುತ್ತೆ, ಅವಳಿಗೆ ಮಕ್ಳಿದೆ, ಅವಳು ಚೆನ್ನಾಗಾಗ್ಬೇಕು ಹುಷಾರಾಗ್ಬೇಕು ಅಂತ ಹೇಳಿ ಎಲ್ಲಾ ಕಡೆನೂ ಹೋಗ್ತಾ ಇದ್ದಾಳೆ, ಅವಳು ಚೆನ್ನಾಗಾಗಿ ಹುಷಾರಾದ್ರೆ ಸಾಕು ಅಂತ ಹೇಳೋದೆ ನನ್ ಇಷ್ಟ, ಯಾರಿಗೂ ಹೇಳ್ಕೋಬೇಡ ಅಂದ್ರು. ನಾನ್ ಅಂದೆ, ಅಮ್ಮ ಯಾಕಮ್ಮ ಭಯ ಪಡೋದು, ನಾವೇನ್ ಬೇರೆ ಕೆಟ್ಟ ಕೆಲ್ಸ ಮಾಡಕ್ ಹೋಗ್ತಾ ಇಲ್ಲ, ನನ್ನ ಕಷ್ಟನ ನೋವನ್ನ ನಾನು ಇದ್ ಮಾಡ್ಕೊಳಕ್ ನಾನು ಹೋಗ್ತಾ ಇದ್ದೀನಿ ಅಂತ ಹೇಳ್ಕೊಂಡ್ ನಾನು ಒಂದ್ ಇದಕ್ಕೆ ಬಂದಿದ್ದೀನಿ ಸರ್. ನನಗೂ ಅದೇ ತರನ ನಾವು ಒಬ್ರು ಹೇಳಿದಿಕ್ಕೆ ನಾವು ಆ ನಂಬಿಕೆಯಿಂದ ನಾವು ಬಂದಿದೀವಿ. ಬನ್ನಿ ಎಲ್ಲ ಇಲ್ಲಿ ಬಂದ್ಬಿಟ್ಟು ಒಂದೆರಡ್ ಸಲ ನೋಡ್ಕೊಂಡು ಹೋದ್ರೇನೆ ಗೊತ್ತಾಗುತ್ತೆ ಸರ್. ನಾವು ಅಲ್ಲಿ ಕೂತ್ಕೊಂಡಿದ್ರೆ ನಮ್ಗೇನು ಗೊತ್ತಾಗಲ್ಲ. ಇಲ್ಲಿ ಬಂದು ಒಂದೆರಡ್ ಸಲ ನೋಡಿ ತೀರ್ಥ ಸ್ನಾನ ಮಾಡಿ ಪ್ರಾರ್ಥನೆ ಮಾಡಿ ಹೋದ್ರೇನೆ ಸರ್ ನಮ್ಗೆ ಅದ್ರ ಪ್ರತಿಫಲ ಗೊತ್ತಾಗುತ್ತೆ ಸರ್.
ಗುರುಗಳು ಮಾತಾಡ್ತಾರೆ.
ಹಾ, ಮಾತಾಡ್ತೀವಿ ಫಸ್ಟ್ ಅವ್ರ ಹತ್ರನೇ ಸರ್ ಎಲ್ಲ ಕೇಳಿ ಅವ್ರು ಈ ತರ ಮಾಡಿ ಅಂತ ಹೇಳಿದಿಕ್ಕೆ ಅವ್ರು ಹೇಳಿದ್ರು ತೀರ್ಥ ಸ್ನಾನ ಮಾಡಿ ಅಂತ. ನಾನು ಐದನೇ ಸಲ ಸರ್ ಇದು ಬಂದು ಆ ಮಾಡ್ಕೊಂಡು ಹೋಗ್ತಾ ಇರೋದು. ಅಮಾವಾಸ್ಯೆಗೂ ಬಂದಿದೆ, ಹುಣ್ಣಿಮೆಗೂ ಬಂದಿದ್ದೀನಿ ಸರ್. ಮತ್ತೆ ಮನೆಗೆ ಎಲ್ಲ ಕಟ್ಲಿಕ್ಕೆ ಎಲ್ಲ ಕೊಟ್ಟಿದ್ದಾರೆ. ಅವ್ರು ಏನೇನ್ ಹೇಳ್ತಾ ಇದಾರೆ ಅದನ್ನೆಲ್ಲ ಪಾಲಿಸ್ತಾ ಇದೀವಿ ಸರ್.
ಅಂದ್ರೆ ನಿಮ್ಮ ಪ್ರಕಾರ ಯಾವುದೇ ಧರ್ಮವನ್ನು ನೋಡ್ಬಾರ್ದಲ್ವಾ? ಇಲ್ಲಿ ಒಂದು ಭಕ್ತಿ ಇದೆ ಏನಾದ್ರು ಅಲ್ವಾ?
ಏ ಹೌದು ಸರ್, <laughs> ಖುಷಿ ಆಗ್ತಾ ಇದೆ.
ಖುಷಿ ಆಗ್ತಿದೆ.
ಓಂ ನಮೋ ಸಿದ್ಧಿ ವಿನಾಯಕಾಯ ಸರ್ವಕಾರಣಿ ಸರ್ವವಿಘ್ನ ಪ್ರಶಮನಾಯ ಸರ್ವಕಾರ್ಯ ವಶೀಕರಣಾಯ ಶ್ರೀ ಓಂ ಪಟ್ ಸ್ವಾಹ. ವಿಜಯಕಾಳಿ ಪವಾಡ ಬಸವಪ್ಪನವ್ರ ಪುಣ್ಯಕ್ಷೇತ್ರದಲ್ಲಿ ಅಮ್ಮನವ್ರ ಪಾದಿಕೆ, ರಜತ ಪಾದಿಕೆ ಸೇವೆ ಮಾಡೋದ್ರಿಂದ ಗಂಡ ಹೆಂಡತಿ ಇಬ್ರು ಕೂಡ ಕೂತು ಪಾದನ, ಅಮ್ಮನವ್ರ ಪಾದನ ಪೂಜೆ ಮಾಡಿ ನೀವೇ ಸ್ವತಃ ಕೂತು ಅಭಿಷೇಕ ಮಾಡೋದ್ರಿಂದ ಯಾವುದೇ ತರದ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗ್ತತೆ. ಮನೆ ಕಟ್ಟಕ್ ಆಗ್ತಿಲ್ಲ, ತುಂಬಾ ವರ್ಷದಿಂದ ಮನೆ ಕಟ್ಟಕ್ಕೆ ಹಣ ಇದೆ ಅಥವಾ ಮನೆ ಕಟ್ಟಬೇಕು ಅಂತ ಏನೇನೇ ಪ್ರಯತ್ನ ಪಟ್ಟರು ಕೂಡ ಆಗ್ತಿಲ್ಲ ಅನ್ನುವಂಥವ್ರು ಅಮ್ಮನವ್ರನ್ನ ಪಾದ ತೊಳೆದು ಪಾದಕ ಸೇವೆ ಮಾಡಿ ರಜತ ಪಾದಿಕೆನ ಮೂರು ಸುತ್ತು ಅಮ್ಮನವ್ರ ಸುತ್ತ ಪ್ರದಕ್ಷಿಣೆ ಮಾಡೋದ್ರಿಂದ ನಿಮ್ಗೆ ನೂರಕ್ಕೆ ನೂರ ಒಂದ್ ಪರ್ಸೆಂಟ್ ಫಲ ಸಿಗುತ್ತೆ. ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಮಾಡಿ ಖಂಡಿತ ಫಲ ಸಿಗುತ್ತೆ. ಶುಕ್ರವಾರದಲ್ಲಿ ಪಂಚಗವ್ಯ ದೀಪ. ಪಂಚಗವ್ಯ ದೀಪ ಅಂದ್ರೆ ಯಾವ್ದ್ರಿಂದ ತಯಾರಾಗುತ್ತೆ ಅಂದ್ರೆ ಹಾಲು, ಮೊಸರು, ತುಪ್ಪ, ಸಗಣಿ, ಗೋಮೂತ್ರ ಇವೈದ್ರಿಂದ ತಯಾರಾಗುವಂತ ದೀಪ ಪಂಚಗವ್ಯ ದೀಪ. ಅಭಿನಯ ಗುಪ್ ಅಭಿನಯ ಗುಪ್ತ ಅನ್ನೋ ಗ್ರಂಥದಲ್ಲಿ ಉಲ್ಲೇಖ ಆಗಿದೆ. ಪರಿಸರ ನಾಶ ಆಗ್ಬಾರ್ದು ಅಂದ್ರೆ ಪರಿಸರ ಒಳ್ಳೇದಕ್ಕಾಗಿ ಅಥವಾ ನಾವು ಮಾಡುವಂತ ಹವಿಸ್ಸು ಒಳ್ಳೇದಾಗ್ಲಿ, ಕಾರ್ಯ ಮಾಡುವಂತದಕ್ಕೆ ಜಯ ಸಿಗ್ಲಿ ಅನ್ನೋದಕ್ಕೋಸ್ಕರ ಐದು ಶುಕ್ರವಾರ ಅಥವಾ ಐದು ಹುಣ್ಣಿಮೆ, ಐದು ಭಾನುವಾರದಲ್ಲಿ ಪಂಚಗವ್ಯ ದೀಪನ ಹಚ್ಚೋದ್ರಿಂದ ಜ್ಯೋತಿ ಯಾವ ರೀತಿ ಉರಿಯುತ್ತೆ ಆ ರೀತಿ ನಿಮ್ಮ ಮನೆಯಲ್ಲಿ ಸಂಕಷ್ಟಗಳು ದೂರ ಆಗ್ತವೆ. ಜ್ಯೋತಿಲಿ ಅಮ್ಮನವ್ರ ಮುಂದೆ ಆ ದೀಪನ ಹಚ್ಚಿ ಭಸ್ಮ ಆದ ರೀತಿ ನಿಮ್ಮ ಸಮಸ್ಯೆಗಳು ಭಸ್ಮ ರೀತಿ ಪರಿಹಾರ ಆಗ್ತತೆ. ಸಂಜೀವಿನಿ ತರ ನಿಮ್ಮ ಸಮಸ್ಯೆಗಳು ಪರಿಹಾರ ಆಗ್ತತೆ. ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಮಾಡಿ ಖಂಡಿತ ಫಲ ಸಿಗುತ್ತೆ. ವಿಜಯಕಾಳಿ ಪವಾಡ ಬಸವಪ್ಪನ ಕ್ಷೇತ್ರದಲ್ಲಿ ಉಚಿತವಾಗಿ ಪ್ರತಿ ಮಂಗಳವಾರ ಮತ್ತೆ ಭಾನುವಾರದಲ್ಲಿ ಕಾಯಿನ ಅಂದ್ರೆ ಪೂರ್ಣ ಫಲ ತೆಂಗಿನಕಾಯಿನ ಈಶಾನ್ಯದಲ್ಲಿ ಕೆಲವರು ಏನೋ ಎಲ್ಲ ನಮ್ಮನೇಲಿ ಇರುವಂತ ಕಾಯಿನೇ ಏನೋ ಕೂತು ಮಾಡ್ಬಿಟ್ರೆ ತಿರುಗ್ಬಿಡುತ್ತೆ ಅನ್ನುವಂಥದ್ದು ಎಲ್ಲೋ ಕೂತ್ಕೊಂಡು ಆಲೋಚನೆ ಮಾಡ್ತಿರ್ತೀರಿ. ದಯಮಾಡಿ ಇದನ್ನ ತಪ್ಪು ಕಲ್ಪನೆ ತಿಳ್ ತಿಳ್ಕೊಬೇಡಿ. ಈಶಾನ್ಯದಲ್ಲಿ ಅಂದ್ರೆ ದೈವ ಮೂಲೆಯಿಂದ ಇರುವಂತ ಮರದನ್ನ ಸೂರ್ಯನ ಎದುರಾಗಿ ಅಂದ್ರೆ ಎಡಕ್ಕೆ ಇರುವಂತ ಭಾಗದಲ್ಲಿ ಈಶಾನ್ಯ ಅಂದ್ರೆ ದೈವ ಮೂಲೆ ಬರುತ್ತೆ. ಆ ಮೂಲೆಯಲ್ಲಿ ಇರುವಂತ ಮರದಿಂದ ತೆಂಗಿನಕಾಯಿನ ಕಿತ್ತು ಅದನ್ನ ಸುಲ್ದು ದೇವ್ರ ಮುಂದೆ ಸಂಕಲ್ಪ ಮಾಡಿ ನಿಮ್ಗೆ ಏನಾಗ್ಬೇಕು, ಮನ್ಸಲ್ಲಿರುವಂತ ಪ್ರಶ್ನೆ ಎಡ ಬಲ ಆಗುತ್ತೋ ಇಲ್ವೋ ಅಂತೇಳಿ ನೇರವಾಗಿ ನೀವೇ ಕೂತು ನೀವೇ ಪರೀಕ್ಷೆ ಮಾಡುವಂಥದ್ದಿರುತ್ತೆ. ಅದು ಉಚಿತವಾಗಿರುತ್ತೆ, ಯಾವುದಕ್ಕೂ ಕೂಡ ಕಾಸ್ಟ್ ಇರಲ್ಲ. ಸ್ವತಃ ಭಕ್ತರೇ ಬಂದು ಹೆಣ್ಣು ಅಥವಾ ಗಂಡು ಇದಕ್ಕೆ ಜಾತಿ ಭೇದ ಇಲ್ಲ, ಪ್ರತಿಯೊಬ್ರು ಕೂಡ ಬಂದು ನಿಮ್ಮ ಮನಸ್ಸಲ್ಲಿ ಏನಾಗ್ಬೇಕು ಅದನ್ನ ಕೇಳಿ ಆ ಪೂರ್ಣ ಫಲದ ತೆಂಗಿನಕಾಯಿ ಮೇಲೆ ಕೂತು ನೀವು ವಾಗ್ದಾನ ನೀವೇ ಕೇಳುವಂಥದ್ದು ವಾಡಿಕೆ ಇರುತ್ತೆ. ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟ ಬಂದು ಮಾಡಿ ಖಂಡಿತ ಫಲ ಸಿಗುತ್ತೆ. ಹೌದು, ಮಂತ್ರನ ಹೇಳಿ ಜಪ ಮಾಡಿ ಪೂಜೆ ಮಾಡಿ ಇರುವಂತ ಕಾಯಿನ ಕೊಟ್ಟು ಅಲ್ಲಿ ವಿಜಯಕಾಳಿ ಮುಂದೆ ಓಂ ರಾಮ್ ರೀಂ ಕ್ಲೀಂ ಅಂತೇಳಿ ಒಂದು ಐದು ಬಾರಿ ಒಂಬತ್ತು ಬಾರಿ ಹೇಳಿ ಸಂಕಲ್ಪ ಮಾಡಿ ನೀವು ಆ ಕಾಯಿ ಮೇಲೆ ಕೂತಿದ್ದೆ ಆದ್ರೆ ಖಂಡಿತ ಫಲ ಸಿಗುತ್ತೆ.